Hello friends, sarala kathegalu YouTube ಚಾನೆಲ್ಗೆ ನಿಮ್ಮ ಉಮಾ ಭಾತ್ಕಂಡೆಯ ಪ್ರೀತಿಯ ಸ್ವಾಗತ ಸುಸ್ವಾಗತ. ಎಲ್ಲರೂ ಆಸ್ವಾದಿಸುವಂಥ ಹಲವಾರು ಬಗೆಯ ನೀತಿ ಕಥೆಗಳು, ಹಾಸ್ಯಭರಿತ ಕಥೆಗಳು, ಕುತೂಹಲಭರಿತ ಕಥೆಗಳು ತಮಗಾಗಿ ತರ್ತಾ ಇದೆ ಸರಳ ಕಥೆ ಚಾನೆಲ್. ಮುದ್ದು ಮುದ್ದು ಮಕ್ಕಳಿಗೆಲ್ಲ ಹಾಗೆ sarala kathegalu ಆಲಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ sarala kathegalu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪುಟಾಣಿ ಮಕ್ಕಳೇ, ಇಂದಿನ ಕಥೆ ತೆನಾಲಿ ರಾಮಕೃಷ್ಣನ ತಿಲಕಾಷ್ಠ ಮಹಿಷಬಂಧನ ಅಂತಕ್ಕಂಥ ಕಥೆ. ಇದು ತುಂಬ ಮಜವಾಗಿರ್ತಕ್ಕಂಥ ಕಥೆ. ಬನ್ನಿ ಆಲಿಸೋಣ. ದೊರೆ ಶ್ರೀ ಕೃಷ್ಣ ದೇವರಾಯನಿಗೆ ಸಾಹಿತ್ಯ, ಕಲೆ ಇದರಲ್ಲೆಲ್ಲ ತುಂಬ ಆಸಕ್ತಿ. ಅದಕ್ಕೆ ಅವನು ಎಲ್ಲ ಪಂಡಿತರಿಗೆ, ಕವಿಗಳಿಗೆ, ವಿದ್ವಾಂಸರಿಗೆ ತನ್ನ ಆಸ್ಥಾನದಲ್ಲಿ ಆಶ್ರಯ ಕೊಟ್ಟಿದ್ದ. ಅಷ್ಟೇ ಅಲ್ಲ, ಆಸ್ಥಾನದಲ್ಲಿ ಆಗಾಗ ತುಂಬ ತುಂಬ ದೊಡ್ಡ ವಿಷಯಗಳ ಕುರಿತು ಚರ್ಚೆನೂ ಮಾಡ್ತಾ ಇದ್ದ. ಒಂದ್ಸರಿ ಏನಾಯ್ತಂದ್ರೆ, ಪಕ್ಕದ ರಾಜ್ಯದ ಒಬ್ಬ ಪಂಡಿತ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದು ಪಂಡಿತರನ್ನ ವಾದಕ್ಕೆ ಆಹ್ವಾನ ಮಾಡ್ದ. ಯಾವ ವಿಷಯನೇ ಕೊಡ್ಲಿ, ಅವನು ಚರ್ಚೆಗೆ ತಯಾರಾಗಿದ್ದ. ತನ್ನ ಎಲ್ಲ ಸಿದ್ಧಾಂತಗಳನ್ನ ವಾದ ಮಾಡಿ ಅಲ್ಲಗಳೆದು ಸಿದ್ಧಪಡಿಸಿದ್ರೆ ತಾನು ತನ್ನ ಎಲ್ಲ ಬಿರುದುಗಳನ್ನ ತ್ಯಾಗ ಮಾಡಿಬಿಡ್ತೀನಿ ಅಂತ ಹೇಳಿ ಅವನು ಸವಾಲು ಹಾಕಿದ್ದ. ಅವನು 4 ವೇದಗಳಲ್ಲಿ, ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ದೊಡ್ಡ ಪಾಂಡಿತ್ಯವನ್ನು ಪಡ್ಕೊಂಡಿದ್ದ. ಎಲ್ಲ ಕಡೆ ಹೋಗಿ ಎಲ್ಲ ಆಸ್ಥಾನದ ಪಂಡಿತರನ್ನ ಸೋಲಿಸಿ ದೊಡ್ಡ ಕೀರ್ತಿಯನ್ನು ಗಳಿಸ್ಕೊಂಡ್ಬಿಟ್ಟಿದ್ದ. ಹೀಗಾಗಿ ಅಕ್ಕಪಕ್ಕದ ರಾಜರು ಅವನನ್ನ ಮಹಾ ಮಹಾಪಂಡಿತ ಅಂತ ಹೇಳಿ ಗೌರವಿಸ್ತಾ ಇದ್ರು. ಅಷ್ಟೇ ಅಲ್ಲ, ರಾಜರುಗಳೆಲ್ಲ ಆ ವಿದ್ವಾಂಸನನ್ನ ತುಂಬ ಗೌರವದಿಂದ ಕಾಣ್ತಾ ಇದ್ರು. ಆದ್ರೆ ಈ ಪಂಡಿತ ವಿಜಯನಗರ ಸಾಮ್ರಾಜ್ಯದ ಪಂಡಿತರನ್ನ ವಾದಕ್ಕೆ ಕರೆದ ವಿಷಯ ತಿಳ್ಕೊಂಡಲ್ಲ ಕೃಷ್ಣದೇವರಾಯ, ಅವನಿಗೆ ತುಂಬ ಚಿಂತೆ ಆಗ್ಬಿಡ್ತು. ಯಾಕೆ ಗೊತ್ತಾ? ಅಯ್ಯೋ ದೇವ್ರೇ, ಇಷ್ಟು ದೊಡ್ಡ ಪಂಡಿತ ಬಂದು ನಮ್ಮ ಆಸ್ಥಾನದಲ್ಲಿ ವಾದಕ್ಕೆ ಆಹ್ವಾನ ನೀಡಿದಾನೆ, ಆದ್ರೆ ನಮ್ಮ ಆಸ್ಥಾನದಲ್ಲಿ ಅಂಥ ಪಂಡಿತರು ಇಲ್ವಲ್ಲ ಅಂಥೇಳಿ ಕೃಷ್ಣದೇವರಾಯನಿಗೆ ತುಂಬ ಚಿಂತೆ ಆಗ್ಬಿಡ್ತು.
ಆದ್ರೆ ಇಷ್ಟು ದೊಡ್ಡ ಪಂಡಿತ ನಮ್ಮ ಆಸ್ಥಾನಕ್ಕೆ ಬರ್ತಾ ಇದ್ದಾನೆ, ಅವನು ಚರ್ಚೆ ಮಾಡೋದ್ರಿಂದ ನಮ್ಮ ರಾಜ್ಯದಲ್ಲಿರೋ ಎಲ್ಲ ವಿದ್ವಾಂಸರ ಜ್ಞಾನ ಹೆಚ್ಚಾಗುತ್ತೆ ಅಂತ ಅವನಿಗೆ ಖುಷಿನೂ ಇತ್ತು. ಆದ್ರೆ ನಮ್ಮ ಪಂಡಿತರು ಸೋತ್ ಬಿಟ್ರೆ ಅಥವಾ ಎಷ್ಟು ನಾಚಿಕೆಗೇಡು ವಿಷಯ ಆಗುತ್ತಲ್ಲ ಅಂಥೇಳಿ ಕೃಷ್ಣದೇವರಾಯನಿಗೆ ತುಂಬ ಚಿಂತೆ ಆಗಿತ್ತು. ಅಷ್ಟೇ ಅಲ್ಲ, ಇದು ಸೋತ್ರೆ ತುಂಬ ನಾಚಿಕೆ ವಿಷಯನೂ ಆಗ್ಬಿಟ್ಟಿತ್ತು. ಆದ್ರೆ ಕೃಷ್ಣದೇವರಾಯ ಸೋಲು ಗೆಲುವು ಮಹತ್ವದಲ್ಲ, ಇಂಥ ಒಬ್ಬ ದೊಡ್ಡ ಪಂಡಿತ ಬಂದು ಇಲ್ಲಿ ಚರ್ಚೆ ಮಾಡೋದು ಒಳ್ಳೆ ವಿಷಯನೇ, ಆದರೆ ನಮ್ಮ ವಿದ್ವಾಂಸರು ಸೋತ್ಬಿಟ್ರೆ ತುಂಬ ನಾಚಿಕೆ ಆಗುತ್ತಲ್ವಾ ಅಂತ ಅವನು ಯೋಚನೆ ಮಾಡ್ತಾ ಇದ್ದ. ಪಂಡಿತ ಒಬ್ಬ ಬಂದು ನಾನು ವಾದಕ್ಕೆ ನಿಮ್ಮ ಆಸ್ಥಾನದಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳಿದಾಗ, ಓ ನೀನು ಬರೋದು ಬೇಡ ಅಂತ ಹೇಳೋದು ಅಷ್ಟು ಸರಿ ಅನ್ಸುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಅದು ದೊಡ್ಡ ಚಿಂತೆ ಆಗ್ಬಿಡ್ತು. ಸರಿ, ಹೀಗೆ ಚಿಂತೆ ಮಾಡ್ತಾ ಮಾಡ್ತಾ ಒಂದಿನ ಕೃಷ್ಣದೇವರಾಯ ಏನಾದರೂ ಆಗಲಿ ಅಂತ ಹೇಳಿ ಆ ಪಂಡಿತನನ್ನ ನಮ್ಮ ಆಸ್ಥಾನಕ್ಕೆ ಬರಲಿಕ್ಕೆ ಅನುಮತಿನ ಕೊಟ್ಟರು. ಸರಿ, ಕಾಲ ಕಳೆದ ಹಾಗೆ ಕಾಲ ಕಳೆದ ಹಾಗೆ ಆ ಚರ್ಚೆ ಮಾಡೋ ದಿನ ಹತ್ರನೂ ಬಂದ್ಬಿಡ್ತು. ಹತ್ರ ಬಂದಾಗ ಆ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಆಸ್ಥಾನದ ವಿದ್ವಾಂಸರಿದ್ರಲ್ಲ, ಅವ್ರ ಗುಂಪಿನಲ್ಲಿ ಚಿಂತೆ ಶುರುವಾಗ್ಬಿಡ್ತು, ಭಯನೂ ಶುರುವಾಗ್ಬಿಡ್ತು. ಹೊರ ರಾಜ್ಯದಿಂದ ಬಂದ ಪಂಡಿತನನ್ನ ಅವನ ವಿದ್ವತ್ತನ್ನ ಸರಿಗಟ್ಲಿಕ್ಕೆ ನಮ್ಮ ಆಸ್ಥಾನದಲ್ಲಿ ಯಾರು ಇಲ್ವಲ್ಲ ಅಂತ ಹೇಳಿ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಈಗ ಪರಿಹಾರ ಏನು ಅಂತ ತಿಳಿದೆ ಎಲ್ಲರೂ ತಮ್ಮೊಳಗೆ ಭಯದಿಂದ ಖಿನ್ನರಾಗ್ಲಿಕ್ಕೆ ಶುರುವಾದ್ರು. ಕೊನೆ ಪ್ರಯತ್ನವಾಗಿ ಏನ್ ಮಾಡಿದ್ರು ಅಂದ್ರೆ, ತೆನಾಲಿ ರಾಮಕೃಷ್ಣಂಗೆ ಒಂದು ಸಲಹೆ ಕೇಳೋಣ ಅಂತ ಅವನ ಮನೆಗೆ ಹೋದ್ರು. ಹೊರ ರಾಜ್ಯದಿಂದ ಬಂದ ಆ ವಿದ್ವಾಂಸನಿಗೆ ಸೋಲ್ಸೋದು ತಮಗ್ ಸಾಧ್ಯ ಇಲ್ಲ ಅಂತ ಗೊತ್ತಾಯ್ತು ಎಲ್ಲ ಪಂಡಿತರಿಗೆ. ಆದ್ರೆ ದೊರೆ ಕೃಷ್ಣದೇವರಾಯನಿಗೂ ಅಪಮಾನದ ಸಂಗತಿ ಆಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡಿ ಅವರೆಲ್ಲರೂ ಸೇರಿ ತೆನಾಲಿ ರಾಮಕೃಷ್ಣನ್ ಮನೆಗೆ ಹೋದ್ರು. ಸರಿ, ತೆನಾಲಿ ರಾಮಕೃಷ್ಣನ್ ಮನೆಗೆ ಹೋಗಿ, ಓ ತೆನಾಲಿ ರಾಮಕೃಷ್ಣ, ನಾವು ನಿನ್ನ ಆಶ್ರಯನ ಬೇಡಿ ಬಂದಿದ್ದೀವಿ. ಹೊರ ರಾಜ್ಯದ ಆ ಪಂಡಿತ ಮಹಾವಿದ್ವಾಂಸ, ಬಹಳ ಪ್ರತಿಭಾಶಾಲಿ. 4 ವೇದಗಳು, ಉಪನಿಷತ್ತುಗಳು, ಬ್ರಾಹ್ಮಣಗಳು, ಪುರಾಣಗಳು ಎಲ್ಲವನ್ನ ನೀರಿನ ಹಾಗೆ ಕುಡಿದ್ಬಿಟ್ಟಿದ್ದಾನೆ. ಅವನಿಗೆ ಅಷ್ಟು ಸಲೀಸು ಎಲ್ಲವೂ. ಅಷ್ಟೇ ಅಲ್ಲ ತೆನಾಲಿ ರಾಮಕೃಷ್ಣ, ಅವನಿಗೆ ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಬಿರುದುಗಳು ಬಂದಿದೆ, ಬಿರುದು ಬಾವಲಿಗಳು ಬಂದಿದೆ, ಪದಕಗಳು ಬಂದಿದೆ. ಅವನು ಅನೇಕ ಮಹಾವಿದ್ವಾಂಸರನ್ನ ವಾದದಲ್ಲಿ ಸೋಲಿಸ್ಬಿಟ್ಟಿದ್ದಾನೆ. ಅವನ ಪಾಂಡಿತ್ಯವನ್ನು ಸರಿಗಟ್ಟೋರು ನಮ್ಮಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಆಸ್ಥಾನದ ವಿದ್ವಾಂಸರೆಲ್ಲ ತೆನಾಲಿ ರಾಮಕೃಷ್ಣನ ಹತ್ರ ತಮ್ಮ ನಿವೇದನೆಯನ್ನ ಹೇಳ್ಕೊಂಡ್ರು. ನಾನು ಏನ್ ಮಾಡಬಹುದು ಹೇಳಿ? ನಾನೊಬ್ಬ ವಿದೂಷಕ, ಪಂಡಿತ ಅಂತೂ ಅಲ್ಲ ಅಂತ ಹೇಳಿ ತೆನಾಲಿ ರಾಮಕೃಷ್ಣ ತಲೆಯನ್ನು ಕೆರ್ಕೊಳ್ತಾ ಹೇಳ್ದ. ಆಗ ಆ ವಿದ್ವಾಂಸರು ಪಂಡಿತರೆಲ್ಲ ಬಂದಿದ್ರಲ್ಲ, ಅವ್ರು ಹೇಳಿದ್ರು, ನೀನು ಖಂಡಿತವಾಗಿ ಏನಾದರೂ ಮಾಡಬಹುದು. ಬುದ್ಧಿಯು ಪಾಂಡಿತ್ಯವು ಸೋಲುವಲ್ಲಿ ಹಾಸ್ಯ ವಿನೋದ ಜಾಣ್ಮೆಗಳು ಗೆಲ್ಲುತ್ತವೆ. ಅದಕ್ಕೆ ನೀನೇನಾದರೂ ಮಾಡಬಲ್ಲೆ ಅಂತ ಹೇಳಿದ್ರು. ಈ ವಿಷಯನ ರಾಮಕೃಷ್ಣ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಆಮೇಲೆ ತಲೆ ಅಲ್ಲಾಡಿಸ್ತಾ ಹೇಳ್ದ, ಸರಿ ಹಾಗಾದ್ರೆ ಇದು ನನ್ನ ಜೀವನದ ಅತಿ ದೊಡ್ಡ ಸವಾಲಾಗಬಹುದು. ಭಯ ಅಂತೂ ಬೇಡ. ನಾನು ಏನಾದರೂ ಮಾಡಿ ಆ ಪಂಡಿತ ಸೋಲು ಹಾಗೆ ಮಾಡ್ತೀನಿ. ಈಗ ಮನೆಗೆ ಹೋಗಿ ನಿಶ್ಚಿಂತೆಯಿಂದ ನಿದ್ದೆ ಮಾಡಿ, ಮಿಕ್ಕದ್ದನ್ನ ನನಗೆ ಬಿಡಿ ಅಂತ ತೆನಾಲಿ ರಾಮಕೃಷ್ಣ ಅವರಿಗೆಲ್ಲ ಭರವಸೆನ ಕೊಟ್ಟ. ಸರಿ, ಭರವಸೆ ಕೊಟ್ಟ ತಕ್ಷಣ ಎಲ್ಲ ಪಂಡಿತರು ತುಂಬ ಸಂತೋಷದಿಂದ ಮನೆಗೆ ವಾಪಸ್ ಹೋದರು. ಚರ್ಚೆ ದಿನ ಆಸ್ಥಾನವು ಎಲ್ಲ ಗಣ್ಯರಿಂದ ತುಂಬಿತ್ತು. ಆಸ್ಥಾನಿಕರು, ಪಂಡಿತರು, ಅಧಿಕಾರಿಗಳು ಎಲ್ಲರೂ ಇದ್ರು. ತೆನಾಲಿ ರಾಮಕೃಷ್ಣ ಆ ಹೊರಗಿಂದ ಬಂದ ಪಂಡಿತನನ್ನ ಎದುರಿಸ್ಲಿಕ್ಕೆ ಸಿದ್ಧನಾಗಿದ್ದಾನೆ ಅನ್ನೋ ಸುದ್ದಿ ಎಲ್ಲ ಕಡೆ ಗೊತ್ತಾಗ್ಬಿಟ್ಟಿತ್ತು. ದೊರೆ ಕೃಷ್ಣದೇವರಾಯನ ಮುಖದಲ್ಲಿ ಚಿಂತೆ ಗೆರೆಗಳು ಇದ್ದೇ ಇದ್ವು. ತೆನಾಲಿ ರಾಮಕೃಷ್ಣ ಒಬ್ಬ ಪ್ರಚಂಡ ಹಾಸ್ಯಗಾರ ಎಂಬುದು ನಿಜವೇ, ಆದರೂ ಮಹಾಪಾಂಡಿತ್ಯವಿರುವ ವಿದ್ವಾಂಸನನ್ನ ಹೇಗೆದುರಿಸ್ತಾನೆ, ಅದು ಸಾಧ್ಯವೇ ಅನ್ನೋ ಸಂದೇಹ ದೊರೆಯೊಳಗೆ ಕೊರಿತಾ ಇತ್ತು. ಸರಿ, ಹೊರನಾಡಿನ ಪಂಡಿತನಿಗೆ ಸೂಕ್ತವಾದ ಗೌರವದ ಪೀಠದ ಮೇಲೆ ಕೂರಿಸಿದ್ರು. ಈಗ ಎಲ್ಲರೂ ತೆನಾಲಿ ರಾಮಕೃಷ್ಣ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ರು. ಅವರು ಸ್ವಲ್ಪ ಹೊತ್ತು ಕಾಯೋದ್ರಲ್ಲೇ ತೆನಾಲಿ ರಾಮಕೃಷ್ಣ ಅಲ್ಲಿಗೆ ಒಂದು ದಪ್ಪವಾದ ಗ್ರಂಥವನ್ನ, ಸಂಪುಟವನ್ನ ಹಿಡ್ಕೊಂಡು ಆಸ್ಥಾನಕ್ಕೆ ಬಂದ. ಆ ಗ್ರಂಥವನ್ನ ಅವನು ಕೆಂಪನೆಯ ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿದ್ದ. ಅಷ್ಟೇ ಅಲ್ಲ, ಅವನು ಒಬ್ಬ ಪಂಡಿತನಿಗೆ ತಕ್ಕುದಾದ ವೇಷವನ್ನು ಧರಿಸ್ಕೊಂಡು ಬಂದಿದ್ದ. ಸರಿ, ಬಂದ ತಕ್ಷಣ ತೆನಾಲಿ ರಾಮಕೃಷ್ಣ ದೊರೆಗೆ ವಂದನೆಯನ್ನ ಸಲ್ಲಿಸ್ದ. ಆ ನಂತರ ಆ ಹೊರನಾಡಿನಿಂದ ಬಂದಿದ್ದಲ್ಲ ಪಂಡಿತ, ಅವನಿಗೆ ಉದ್ದಂಡ ನಮಸ್ಕಾರ ಹಾಕ್ದ. ಆಮೇಲೆ ಹೇಳ್ದ, ಓ ವಿದ್ವಾಂಸರ ವಿದ್ವಾಂಸನೇ, ನಾವು ವಾದ ಪ್ರತಿವಾದಕ್ಕೆ ಇಳಿಯುವ ಮೊದಲು ದಯವಿಟ್ಟು ನನ್ನ ಅಭಿವಾದನವನ್ನು ಸ್ವೀಕರಿಸು ಎಂದು ವಿನಯವೇ ಮೂರ್ತಿಯಾಗಿ ಬಂದ ಹಾಗೆ ತೆನಾಲಿ ರಾಮಕೃಷ್ಣ ಹೇಳ್ದ. ಸರಿ, ಹೀಗೆಲ್ಲ ಅವನು ಮಾತಾಡ್ತಾ ಇದ್ದಾಗ ಕೃಷ್ಣದೇವರಾಯ ತೆನಾಲಿ ರಾಮಕೃಷ್ಣನನ್ನ ನೋಡಿ ಇವನು ಏನೋ ಮಸಲತ್ತು ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯ್ತು. ಆದರೆ ಅದು ಏನು ಅಂತ ಅವ್ರಿಗೆ ಊಹಿಸ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ತೆನಾಲಿರಾಮ ಆಸನ ಸ್ವೀಕರಿಸ್ದ.
ದೊರೆಯು ಒಮ್ಮೆ ಸುತ್ತಲೂ ನೋಡಿ, ಕೇಳಿರಿ ಸಭಾಸದರೇ, ನಮ್ಮ ಮುಂದೆ ಈಗ ಇಬ್ಬರು ಮಹಾಪಂಡಿತರು ಎದುರು ಬದುರಾಗಿದ್ದಾರೆ. ಚರ್ಚೆ ಆಲಿಸಲು ಎಲ್ಲರೂ ಆಸಕ್ತರಾಗಿದ್ದಾರೆ. ಚರ್ಚೆ ಆರಂಭವಾಗಲಿ ಅಂತ ಕೃಷ್ಣದೇವರಾಯ ಹೇಳ್ದ. ತೆನಾಲಿ ರಾಮಕೃಷ್ಣ ತಾನೇ ಮೊದಲು ಮಾತು ಶುರು ಮಾಡಿಬಿಟ್ಟ. ಓ ಪಂಡಿತವರ್ಯ, ನಾನು ಈ ಹಿಂದೆ ಅನೇಕ ಪಂಡಿತರನ್ನ ವಾದದಲ್ಲಿ ಸೋಲಿಸಿದ್ರೂ ನಿನ್ನಂತಹ ಮಹಾಪಂಡಿತನ ಮುಂದೆ ಏನೂ ಅಲ್ಲ. ಅದಕ್ಕಾಗಿಯೇ ನಾನು ನಿನ್ನಂತಹ ದೊಡ್ಡ ಪಂಡಿತನೊಡನೆ ಚರ್ಚೆಗಾಗಿ ಈ ಅಪರೂಪದ ಗ್ರಂಥವನ್ನು ತಂದಿದ್ದೇನೆ. ಆದ್ದರಿಂದ ದಯವಿಟ್ಟು ಈ ಅಪರೂಪದ ಗ್ರಂಥದ ವಿಷಯದಲ್ಲಿ ನಾನು ವಾದವನ್ನು ಆರಂಭಿಸಲೇ ಅಂತ ತೆನಾಲಿ ರಾಮಕೃಷ್ಣ ಕೇಳ್ದ. ಆ ಅಪರೂಪದ ಗ್ರಂಥ ಅಂತ ಹೇಳಿದ್ನಲ್ಲ, ಆ ಗ್ರಂಥದ ಬಗ್ಗೆ ಆ ಪಂಡಿತನಿಗೆ ಪಾಪ ಏನೂ ಗೊತ್ತಿರಲಿಲ್ಲ. ಅವನು ಕೇಳ್ದ, ಆ ಗ್ರಂಥ ಯಾವುದು, ಅದರ ಹೆಸರೇನು ಅಂತ ಕೇಳ್ದ. ಓ, ಈ ಗ್ರಂಥದ ಹೆಸರು ತಿಲಕಾಷ್ಠ ಮಹಿಷಬಂಧನ. ಹೊರನಾಡ ಪಂಡಿತನ ಕಣ್ಣುಗಳನ್ನೇ ನೋಡುತ್ತಾ ತೆನಾಲಿ ರಾಮಕೃಷ್ಣ ಹೇಳ್ದ. ಸರಿ, ಆ ಹೊರನಾಡಿಂದ ಬಂದಿದ್ನಲ್ಲ ಪಂಡಿತ, ಅವನು ಇಂಥ ಗ್ರಂಥದ ಒಂದು ಹೆಸರನ್ನು ಕೇಳೇ ಇರಲಿಲ್ಲ. ಆ ಕೇಳಿದ ತಕ್ಷಣ ಅವನಿಗೆ ನಡುಕ ಶುರು ಆಗ್ಬಿಡ್ತು. ಈ ಗ್ರಂಥವನ್ನು ತಾನು ಓದಿಯೇ ಇಲ್ಲದಿರುವಾಗ ಅದನ್ನು ಓದಿರುವ ಒಬ್ಬ ದೊಡ್ಡ ಪಂಡಿತನ ಜೊತೆ ವಾದ ಮಾಡಿದರೆ ಸೋಲು ಕಟ್ಟಿಟ್ಟ ಬುತ್ತಿ ಎಂದು ತಿಳಿದ ಆ ಪಂಡಿತ ಈಗೇನು ಮಾಡುವುದೆಂದು ಚಿಂತೆಗೆ ಗುರಿಯಾದ. ಆ ಗ್ರಂಥದ ಹೆಸರನ್ನ ಸಹ ತಾನು ಕೇಳಿಲ್ಲ ಅಂತ ಒಪ್ಕೊಳ್ಳೋದು ಸಹ ಅವನಿಗೆ ಅಪಮಾನಕರವಾಗಿ ಕಾಣಿಸ್ತು. ಹಾಗೆ ಮಾಡಿದರೆ ಅದು ತನ್ನ ಅಜ್ಞಾನವನ್ನು ತೋರಿಸಿತು. ಆದ್ದರಿಂದ ಅವನು ಮುಖದಲ್ಲಿ ಯಾವ ಭಯವನ್ನು ತೋರಿಸದೆ ಹೀಗಂತ ಹೇಳ್ದ. ಏನ್ ಹೇಳ್ದ ಗೊತ್ತಾ? ಓ ಪಂಡಿತನೇ, ನೀನು ಆ ಗ್ರಂಥದ ಬಗ್ಗೆ ಹೇಳುತ್ತಿರುವೆ. ಅದನ್ನು ನಾನು ಎಳವೆಯಲ್ಲಿದ್ದಾಗ ಓದಿರುವ ನೆನಪು. ನಾನು ಓದಿದ್ದು ಬಲು ಹಿಂದೆ, ಆದ್ದರಿಂದ ಅದರ ಅನೇಕ ಅಧ್ಯಾಯಗಳು ಮರೆತು ಹೋಗಿವೆ. ನಾನು ಇಂದು ರಾತ್ರಿ ಆ ಗ್ರಂಥವನ್ನು ಇನ್ನೊಮ್ಮೆ ಓದುವೆ. ನಮ್ಮ ಚರ್ಚೆಯನ್ನು ನಾಳೆಗೆ ಮುಂದುವರಿಸೋಣ ಅಂತ ಹೇಳ್ದ. ಸರಿ ಹೇಳ್ದಾಗ, ಖಂಡಿತವಾಗಿ ತಾವು ನಮ್ಮ ಅತಿಥಿಗಳು, ನಿಮ್ಮ ಅನುಕೂಲವನ್ನು ನಾವು ನೋಡಬೇಕಲ್ಲವೇ? ಹಾಗಿದ್ದರೆ ನಾವು ಇಂದು ಈ ಚರ್ಚೆ ಮುಕ್ತಾಯಗೊಳಿಸಿ ನಾಳೆ ಮತ್ತೆ ಭೇಟಿಯಾಗೋಣವೇ ಎಂದ ತೆನಾಲಿ ರಾಮಕೃಷ್ಣ ದೊರೆಗಳನ್ನು ನೋಡ್ತಾ. ಸರಿ, ದೊರೆನೂ ಸಹಿತ ತಲೆ ಅಲ್ಲಾಡಿಸಿದ. ಹೊರನಾಡ ಪಂಡಿತ ಅರಮನೆಯ ಅತಿಥಿ ಗೃಹಕ್ಕೆ ವಾಪಸ್ ಹೋದ. ಅವನಿಗೆ ತುಂಬ ಚಿಂತೆಯಾಗ್ಬಿಡ್ತು. ತಿಲಕಾಷ್ಠ ಮಹಿಷಬಂಧನ ಗ್ರಂಥ ಅವನಲ್ಲಿ ಇರಲೇ ಇಲ್ಲ.
ಬಿಡಿ, ಅದ್ರ ಹೆಸರೇ ಅವನು ಕೇಳಿರಲಿಲ್ಲ. ಒಂದು ವೇಳೆ ಅದನ್ನು ತೆನಾಲಿರಾಮನಿಂದ ತರಿಸ್ಕೊಂಡ್ರೂ ಸಾವಿರಾರು ಪುಟಗಳು ಇರಬಹುದಾದ ಅದನ್ನ ಒಂದೇ ರಾತ್ರಿಯಲ್ಲಿ ಓದಿ ಚರ್ಚೆಗೆ ಸಿದ್ಧನಾಗುವುದುಂಟೆ? ಅಬ್ಬಾ, ಅದರ ಪರಿಣಾಮ ಏನಾಗುತ್ತೆ? ಅಬ್ಬಬ್ಬಬ್ಬಬ್ಬಾ, ಸೋಲೋದಂತೂ ಖಂಡಿತ. ವಾದದಲ್ಲಿ ಸೋತ್ರೆ ಈ ತನಕ ಪಡೆದ ಎಲ್ಲ ಬಿರುದು ಪದಕಗಳನ್ನು ಒಪ್ಪಿಸ್ಬೇಕಾಗುತ್ತೆ ಅಂತ ಆಲೋಚನೆ ಮಾಡಿದ ಪಂಡಿತ ತನ್ನೆಲ್ಲ ಶಿಷ್ಯರನ್ನು ಕರ್ಕೊಂಡು ಅಂದು ರಾತ್ರಿನೇ ವಿಜಯನಗರ ಸಾಮ್ರಾಜ್ಯ ಬಿಟ್ಟು ಹೋಗ್ಬಿಟ್ಟ. ಹೊರನಾಡ ಪಂಡಿತನು ತನ್ನ ಶಿಷ್ಯರೊಡನೆ ಮಧ್ಯರಾತ್ರಿ ವಿಜಯನಗರ ಬಿಟ್ಟ ಅನ್ನೋ ಸುದ್ದಿ ತಿಳಿದು ಕೃಷ್ಣದೇವರಾಯನಿಗೆ ಆಘಾತವಾಗ್ಬಿಡ್ತು. ಅವನು ತೆನಾಲಿ ರಾಮಕೃಷ್ಣನತ್ತ ತಿರುಗಿ, ರಾಮಕೃಷ್ಣ, ಆ ಬಡಪಾಯಿ ಪಂಡಿತನನ್ನು ಓಡಿಸಲು ಏನು ತಂತ್ರ ಮಾಡಿದೆ? ಅಂತಹ ಮಹಾಪಂಡಿತನೋರ್ವ ನಮ್ಮ ಅರಮನೆಯನ್ನು ನಿನ್ನ ದೆಸೆಯಿಂದಾಗಿ ಮಧ್ಯರಾತ್ರಿಯಲ್ಲಿಯೇ ಕಳ್ಳರಂತೆ ಬಿಡಬೇಕಾಯ್ತಲ್ಲ ಎಂದು ನನಗೆ ಆಶ್ಚರ್ಯವಾಗುತ್ತಿದೆ. ಮತ್ತೆ ಅದೇನು ಗ್ರಂಥ ನೀನು ನಿನ್ನೆ ಅವರಿಗೆ ತೋರಿಸಿದ್ದು? ಅಷ್ಟು ದೊಡ್ಡ ಗ್ರಂಥ ಯಾವುದು ಎಂದ. ಆವಾಗ ತೆನಾಲಿ ರಾಮಕೃಷ್ಣ ಹೇಳ್ದ, ಪ್ರಭು, ನಾನು ಅದಕ್ಕೆ ತಿಲಕಾಷ್ಠ ಮಹಿಷಬಂಧನ ಎಂದು ಹೆಸರು ಕೊಟ್ಟಿದ್ದೇನೆ. ಆದರೆ ಸತ್ಯ ಸಂಗತಿ ಏನಂದ್ರೆ ಅಂಥ ಒಂದು ಗ್ರಂಥ ಈ ಭೂಲೋಕದಲ್ಲೇ ಇಲ್ಲ ಅಂತ ಹೇಳ್ದ. ಆಗ ಮಹಾರಾಜರು ಹೇಳಿದ್ರು, ಆದರೆ ನೀನು ಕೈಯಲ್ಲಿ ಒಂದು ದೊಡ್ಡ ಗ್ರಂಥ ಸಂಪುಟ ಹಿಡಿದಿದ್ದೆಯಲ್ಲ, ಅದನ್ನು ಕೆಂಪು ರೇಷ್ಮೆಯಲ್ಲಿ ಸುತ್ತಿದ್ದೆ, ಅದು ಯಾವುದು, ಏನದು ಅಂತ ಕೃಷ್ಣದೇವರಾಯ ಕೇಳ್ದ. ತೆನಾಲಿ ರಾಮಕೃಷ್ಣ ತುಟಿಗಳಲ್ಲಿ ನಗ್ತಾ ಹೇಳ್ದ, ಮಹಾಸ್ವಾಮಿ, ಅದು ಗ್ರಂಥ ಆಗಿರಲಿಲ್ಲ, ಅದೊಂದು ಪೆಟ್ಟಿಗೆ ಅಷ್ಟೆ. ಅದರೊಳಗೆ ಒಣ ಕಟ್ಟಿಗೆಯ ಒಂದು ಸಣ್ಣ ಕಟ್ಟು ಇತ್ತು. ಆ ಪೆಟ್ಟಿಗೆಯನ್ನು ದಾರದಿಂದ ಸುತ್ತಿ ಆಮೇಲೆ ರೇಷ್ಮೆ ಬಟ್ಟೆ ಹೊದಿಸಿ ತಂದಿದ್ದೆ. ಆದ್ದರಿಂದ ಅದು ಗ್ರಂಥ ಸಂಪುಟದಂತೆ ಕಾಣಿಸ್ತಾ ಇತ್ತು. ಇಷ್ಟನ್ನ ಹೇಳಿದ ತೆನಾಲಿ ರಾಮ ಹೊಟ್ಟೆ ತುಂಬ ನಕ್ಕು, ಆ ಬಡ ಪಂಡಿತ ಚಿಕ್ಕವನಿದ್ದಾಗ ಅದನ್ನು ಓದಿರುವನಂತೆ ಎಂದ. ತೆನಾಲಿ ರಾಮಕೃಷ್ಣ ಮಾಡಿದ್ದೇನು ಎಂದು ಈಗ ಕೃಷ್ಣದೇವರಾಯನಿಗೆ ಆಸ್ಥಾನಿಕರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು. ಎಲ್ಲರೂ ಹೊಟ್ಟೆ ತುಂಬ ನಕ್ರು. ಎಲ್ಲರೂ ರಾಮಕೃಷ್ಣನನ್ನ ಹೊಗಳೋದ್ರಲ್ಲೇ ಮುಳುಗ್ಬಿಟ್ರು. ರಾಮಕೃಷ್ಣ, ನನಗೆ ಸಂತೋಷ ಆಗಿದೆ. ನಿನ್ನ ಬುದ್ಧಿವಂತಿಕೆ ಹಾಗೂ ಜಾಣ್ಮೆಯನ್ನ ಬಳಸಿ ನಮ್ಮೆಲ್ಲರನ್ನು ಅಪಮಾನದಿಂದ ಪಾರು ಮಾಡಿದೆ. ಕರ್ನಾಟಕದ ಚರಿತ್ರೆಯಲ್ಲಿ ನಿನ್ನ ಹೆಸರು ಬಂಗಾರದ ಅಕ್ಷರಗಳಲ್ಲಿ ಕಂಗೊಳಿಸೋದು ಅಂತ ಹೇಳಿ ದೊರೆ ಅವನನ್ನ ಆಲಂಗಿಸಿಕೊಂಡ. ಆ ನಂತರ ಬಹುಮಾನಗಳನ್ನು ಕೊಟ್ಟು ಸತ್ಕರಿಸಿದ. ಇದು ತೆನಾಲಿ ರಾಮಕೃಷ್ಣನ ಜಾಣತನ. ಪುಟಾಣಿ ಮಕ್ಕಳೇ, ನೀವು ಸಮಯಕ್ಕೆ ತಕ್ಕ ಹಾಗೆ ತುಂಬ ಒಳ್ಳೆಯ ವಿಚಾರವನ್ನು ಮಾಡಿ ಜಾಣ್ಮೆಯನ್ನು ಉಪಯೋಗಿಸಿ ಮಾತಾಡೋದನ್ನು ಕಲಿಬೇಕು, ಸರಿನಾ? sarala kathegalu ಚಾನಲ್ನ ಈ ಕಥೆ ತಮಗೆ ಇಷ್ಟವಾಗಿದ್ದಲ್ಲಿ sarala kathegalu ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.